ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. I hope ನೀವೆಲ್ಲ ಚೆನ್ನಾಗೇ ಇರಬೇಕು ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನಿಮಗೂ ಕೂಡ. ನಾಡ ಹಬ್ಬ ಅಂತ ಕರೀತಾರೆ. ನಾಗಪಂಚಮಿ ಹಬ್ಬದ ಹಬ್ಬವು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ಹಬ್ಬವಾಗಿದೆ. ಈ ದಿನ ನಾಗದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಜನರು ಹಾವಿನ ವಿಗ್ರಹಗಳಿಗೆ ಹಾಲು ಎರೆಯುತ್ತಾರೆ ಮತ್ತು ಪೂಜೆ ಮಾಡುತ್ತಾರೆ. ಈ ಹಬ್ಬವು ಹಬ್ಬಗಳ ಸಾಲಿಗೆ ನಾಂದಿ ಹಾಡುತ್ತದೆ ಮತ್ತು ಇದರ ನಂತರ ಅನೇಕ ಹಬ್ಬಗಳು ಬರುತ್ತದೆ. ನಾಗಪಂಚಮಿ ಹಬ್ಬದ ಪ್ರಮುಖ ಅಂಶಗಳು: ನಾಗದೇವರಿಗೆ ಪೂಜೆ. ನಾಗಪಂಚಮಿ ನಾಗದೇವರಿಗೆ ಪೂಜೆ. ನಾಗಪಂಚಮಿಯಂದು ನಾಗದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಜನರು ಹಾವುಗಳನ್ನು ಪೂಜಿಸುತ್ತಾರೆ ಮತ್ತು ಹಾಲನ್ನು ಅರ್ಪಿಸುತ್ತಾರೆ. ಹಬ್ಬಗಳ ಸಾಲು. ನಾಗಪಂಚಮಿ ಹಬ್ಬದ ನಂತರ ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ದಸರಾ ಮತ್ತು ದೀಪಾವಳಿಯಂಥ ಹಬ್ಬಗಳು ಬರುತ್ತವೆ. ವಿವಿಧ ಆಚರಣೆಗಳು. ನಾಗಪಂಚಮಿಯಂದು ಹಾವಿನ ವಿಗ್ರಹಗಳನ್ನು ಪೂಜಿಸುವುದು, ಹಾಲನ್ನು ಎರೆಯುವುದು ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡುವುದು ಮುಂತಾದ ಆಚರಣೆಗಳನ್ನು ಮಾಡಲಾಗುತ್ತದೆ. ಪ್ರಾಮುಖ್ಯತೆ: ನಾಗಪಂಚಮಿ ಹಬ್ಬವು ಪ್ರಕೃತಿ ಮತ್ತು ಪ್ರಾಣಿಗಳನ್ನು ಗೌರವಿಸುವ ಸಂಕೇತವಾಗಿದೆ. ಜನಪ್ರಿಯತೆ: ಈ ಹಬ್ಬವನ್ನು ಭಾರತದಾದ್ಯಂತ ವಿದೇಶ ವಿವಿಧ ಪ್ರದೇಶಗಳಲ್ಲಿ ಆಚರಿಸಲಾಗುತ್ತದೆ. ಸರ್ವರಿಗೂ ಪವಿತ್ರ ಶ್ರಾವಣ ಮಾಸದ ಮೊದಲ ಹಬ್ಬವಾದ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗದೇವತೆ ಸರ್ವರಿಗೂ ಸಕಲ ಶ್ರೇಯಾಭಿವೃದ್ಧಿಯನ್ನು ಕರುಣಿಸಿ ಆಶೀರ್ವದಿಸಲಿ. ನಾಡಿನ ದೊಡ್ಡ ಹಬ್ಬ ನಾಗರ ಪಂಚಮಿಯ ಶುಭಾಶಯಗಳು. ಭಗವಂತವು ನಿಮ್ಮೆಲ್ಲ ಆಸೆ ಕೋರಿಕೆಗಳನ್ನು ಈಡೇರಿಸಲಿ, ಆರೋಗ್ಯ ಕರುಣಿಸಲಿ. ಎಲ್ಲರಿಗೂ ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯಸ್ಸು, ಐಶ್ವರ್ಯ, ಆರೋಗ್ಯ ಕೊಟ್ಟು ಅನುಗ್ರಹಿಸಲಿ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿಯು ನಿಮ್ಮ ಕುಟುಂಬದಲ್ಲಿ ಸಡಗರ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲಿ, ಯಾವಾಗಲೂ ಸಂತೋಷವೇ ತುಂಬಿ ತುಳುಕಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸಾಲು ಸಾಲು ಹಬ್ಬಗಳನ್ನು ಹೊತ್ತು ತಂದಿರುವ ನಾಗರ ಪಂಚಮಿ ಹಬ್ಬದ ದಿನದಂದು ನಿಮ್ಮ ಬಾಳಿನಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ತರಲಿ. ದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹಬ್ಬದ ದಿನದಂದು ಬದುಕಿನಲ್ಲಿ ಎಲ್ಲ ಕಷ್ಟಗಳು ದೂರವಾಗಿ ಸದಾ ಖುಷಿಯ ಜೀವನವೇ ನಿಮ್ಮದಾಗಲಿ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಒಂದು ಹಿಂದೂ ಹಬ್ಬವಾಗಿದ್ದು, ಇದನ್ನು ಶ್ರಾವಣ ಮಾಸದ ಶುಕ್ಲಪಕ್ಷದ ಪಂಚಮಿಯಂದು ಆಚರಿಸಲಾಗುತ್ತದೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ವಿಶೇಷವಾಗಿ ಹಾವುಗಳನ್ನು ಪೂಜಿಸಲಾಗುತ್ತದೆ. ಈ ಹಬ್ಬವು ಭಾರತದಾದ್ಯಂತ ಮತ್ತು ನೇಪಾಳದಲ್ಲಿ ಬಹಳ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ಹಬ್ಬವು ಈ ಹಬ್ಬವು ಸಹೋದರ ಸಹೋದರಿಯರ ಪ್ರೀತಿಯ ಸಂಕೇತವಾಗಿದೆ ಮತ್ತು ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗಾಗಿ ಪ್ರಾರ್ಥಿಸುತ್ತಾರೆ. ನಾಗರ ಪಂಚಮಿ ಹಬ್ಬದ ಆಚರಣೆ.
ನಾಗರ ಪಂಚಮಿಯಂದು ಜನರು ತಮ್ಮ ಮನೆಗಳಲ್ಲಿ ತಮ್ಮ ಮತ್ತು ದೇವಸ್ಥಾನಗಳಲ್ಲಿ ಹಾವುಗಳನ್ನು ಪೂಜಿಸುತ್ತಾರೆ. ಹುತ್ತಗಳಿಗೆ ಹಾಲು ಮತ್ತು ಬೆಳ್ಳಿ ಆಭರಣಗಳನ್ನು ಅರ್ಪಿಸುತ್ತಾರೆ. ಕೆಲವು ಪ್ರದೇಶಗಳಲ್ಲಿ ಜನರು ನಾಗರ ವಿಗ್ರಹವನ್ನು ಮಾಡಿ ಪೂಜಿಸುತ್ತಾರೆ. ಈ ದಿನದಂದು ಉಪವಾಸ ಮಾಡುವುದು, ವ್ರತಕಥೆಗಳನ್ನು ಓದುವುದು ಮತ್ತು ದಾನ ಮಾಡುವುದು ಪುಣ್ಯಕರವೆಂದು ಪರಿಗಣಿಸಲಾಗುತ್ತದೆ. ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗಾಗಿ ಪ್ರಾರ್ಥಿಸುತ್ತಾರೆ ಮತ್ತು ಅವರಿಗೆ ಉಡುಗೊರೆಗಳನ್ನು ನೀಡುತ್ತಾರೆ. ನಾಗರ ಪಂಚಮಿಯ ಮಹತ್ವ. ನಾಗರ ಪಂಚಮಿ ಹಾವಿನ ಭಯವನ್ನು ದೂರ ಮಾಡುತ್ತದೆ ಮತ್ತು ಮನೆಯನ್ನು ರಕ್ಷಿಸುತ್ತದೆ ಎಂಬ ನಂಬಿಕೆ ಇದೆ. ಈ ಹಬ್ಬವು ಸಂತೋಷ, ಸಮೃದ್ಧಿ ಮತ್ತು ಕುಟುಂಬದ ಒಳಿತಿಗಾಗಿ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ನಾಗದೇವತೆಗೆ ಬಹಳ ಮಹತ್ವವಿದೆ. ನಾಗರ ಪೂಜೆಯಿಂದ ಕಾಳಸರ್ಪ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆಯೂ ಇದೆ. ನಾಗರ ಪಂಚಮಿಯು ಸಹೋದರ ಸಹೋದರಿಯರ ಪ್ರೀತಿಯ ಸಂಕೇತವಾಗಿದೆ ಮತ್ತು ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗಾಗಿ ಪ್ರಾರ್ಥಿಸುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿ. ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಹೆಣ್ಣು ಮಕ್ಕಳು ತಮ್ಮ ಸಹೋದರರ ಮನೆಗಳಿಗೆ ಹೋಗಿ ಪೂಜೆ ಮಾಡುತ್ತಾರೆ. ಈ ಹಬ್ಬದಂದು ಹೆಣ್ಣು ಮಕ್ಕಳಿಗೆ ಉಡುಗೊರೆಗಳನ್ನು ನೀಡುವುದು ಮತ್ತು ಗೌರವಿಸುವುದು ವಾಡಿಕೆ. ಪೌರಾಣಿಕ ಕಥೆಗಳು. ನಾಗರ ಪಂಚಮಿಯ ಹಿಂದೆ ಹಲವಾರು ಪೌರಾಣಿಕ ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಕೃಷ್ಣನು ಕಾಳಿಯ ಎಂಬ ಹಾವನ್ನು ಸೋಲಿಸಿದ ದಿನವನ್ನು ಈ ಹಬ್ಬವಾಗಿ ಆಚರಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ರಾಜ ಜನಮೇಜಯರು ಸರ್ಪಯಜ್ಞವನ್ನು ಮಾಡುತ್ತಿದ್ದಾಗ ಆಸ್ತಿಕ ಮುನಿಗಳು ಅದನ್ನು ನಿಲ್ಲಿಸಲು ವಿನಂತಿಸಿದ ದಿನವನ್ನು ಸಹ ನಾಗರ ಪಂಚಮಿ ಎಂದು ಆಚರಿಸಲಾಗುತ್ತದೆ. ನಾಗರ ಪಂಚಮಿ ಹಬ್ಬವು ಭಾರತೀಯ ಸಾಂಸ್ಕೃತಿಕೆಯಲ್ಲಿ ಸಂಸ್ಕೃತಿಯಲ್ಲಿ ಬಹಳ ಮಹತ್ವದ್ದಾಗಿದೆ. ಇದು ಪ್ರೀತಿ, ಭಕ್ತಿ ಮತ್ತು ಕುಟುಂಬದ ಬಾಂಧವ್ಯವನ್ನು ಸಾರುತ್ತದೆ. ಈ ನಾಗರ ಪಂಚಮಿ ಹಬ್ಬ ನಿಮ್ಮ ಸಡಗರ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು, ನಿಮ್ಮೆಲ್ಲ ಸಂತೋಷಕ್ಕೆ ಇದು ಮುನ್ನುಡಿಯಾಗಿರಲಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಆ ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯಸ್ಸು, ಐಶ್ವರ್ಯ, ಆರೋಗ್ಯ ಕೊಟ್ಟು ಅನುಗ್ರಹಿಸಲಿ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದರಲ್ಲಿ ಉಪವಾಸ ಮಾಡಿದರೆ ಇನ್ನೂ ಒಳ್ಳೆಯದು. ನಾಗರ ಪಂಚಮಿ ದಿವಸ ಉಪವಾಸ ಮಾಡಿದರೆ, ದಾನ ಧರ್ಮ ಮಾಡಿದರೆ ತುಂಬಾ ಒಳ್ಳೆಯದು. ಧರ್ಮ ದಾನ ಧರ್ಮಗಳನ್ನು ಮಾಡಿ. ಇಲ್ಲ ಬೆಳ್ಳಿ ಮತ್ತು ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಮೂರ್ತಿ, ಬೆಳ್ಳಿಯ ನಾಗ ಇರುತ್ತಲ್ಲ, ಅದಕ್ಕೆ ಹಾಲು ಎರೆದು, ಅಳ್ಳು ಅಳ್ಳು ಅಂದರೆ ಗೊತ್ತಾಯ್ತಲ್ಲ, ಅರಳು ಅರಳು ಅದನ್ನು ಒಂದು ಸ್ವಲ್ಪ ಹಾಕಿ, ಆಮೇಲೆ ಹಾಲು ಮಾಡಿ ಹಾಲನ್ನು ಹಾಕಿ. ನಾಗದೇವತೆ ನಿಮ್ಮನ್ನು ಎಲ್ಲ ಸಂದರ್ಭಗಳು ಸುರಕ್ಷಿತ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗದೇವನ ಆಶೀರ್ವಾದದಿಂದ ನಿಮ್ಮೆಲ್ಲ ಸಮಸ್ಯೆಗಳು ದೂರವಾಗಲಿ, ಬದುಕಿನಲ್ಲಿ ಎಲ್ಲವೂ ಒಳಿತೇ ಆಗಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನಾಗರ ಪಂಚಮಿ ನಿಮ್ಮ ಬದುಕಿನಲ್ಲಿ ಸಂತೋಷದ ಭಂಡಾರವನ್ನೇ ಹೊತ್ತು ತರಲಿ. ಮನೆಯಲ್ಲಿ ನೆಮ್ಮದಿ ನೆಲೆಸಲಿ, ಸಂಪತ್ತು ವೃದ್ಧಿಸಲಿ, ಶಿವಕೃಪೆ ಸದಾ ನಿಮ್ಮ ಮೇಲಿರಲಿ.
ಅಂತ ಹಾರೈಸುತ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಬಂತು, ಅಣ್ಣ ಬರುತ್ತಾನೆ ಕರಿಯಾಕೆ ಕರಿ ಸೀರೆ ಉಡಿಸ್ತಾಕ ಎಂದು ಸಂಭ್ರಮದಿಂದ ಹಾಡಿ ನಲಿಯುವ ಹಬ್ಬ ನಾಗರ ಪಂಚಮಿ ಹಬ್ಬ ಅಲ್ವಾ? ನಿಮಗೂ ನಿಮ್ಮ ಕುಟುಂಬಕ್ಕೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬದ ಶುಭಾಶ ಶುಭಾಶಯಗಳನ್ನು ಹಾರೈಸುತ್ತಾ ನಿಮಗೆಲ್ಲರಿಗೂ ನಾನು ಹೇಳುತ್ತಾ ಮತ್ತೊಮ್ಮೆ ನಿಮಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಹೇಳು. ಮತ್ತು ನೀವು ಕೂಡ ಹೇಗೆ ಉಪವಾಸ ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು. ಫಲಗಳು ಶೀಘ್ರಗತಿಯಲ್ಲಿ ನಿಮಗೆ ಫಲಗಳು ಸಿಗುವಂಥ, ಅಂದರೆ ನಿಮ್ಮ ಉಪವಾಸ ವ್ರತ ಯಾರು ಮಾಡ್ತೀರಲ್ವ, ಸೊ ಅವರಿಗೆ ಶೀಘ್ರವಾದ ಫಲ ಸಿಗುತ್ತದೆ ಅಂತ ಮೂಢನಂಬಿಕೆ ಇದೆ. ಆ ಮೂಢನಂಬಿಕೆಯಲ್ಲಿ ಅಂದರೆ ಮೊದಲು ಹಿಂದೆ ಎಲ್ಲ ಹೇಳ್ತಿದ್ರು, ಅದು ನಿಜವಾಗಲೂ ಇದೆ. ಮೂಢನಂಬಿಕೆ ಅಲ್ಲ, ನಿಜವಾಗಲೂ ಇದೆ. ಉಪವಾಸ ಮಾಡಿದರೆ ಪಕ್ಕಾ ವ್ರತ ಶೀಘ್ರದಲ್ಲೇ ಸಿಗುತ್ತದೆ. ಓಕೆ.